ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಧನುಸ್ಸು ರಾಶಿಯವರಿಗೆ ಉದ್ಯೋಗದಲ್ಲಿ ಲಾಭವನ್ನು ಕಾಣುವಂಥ ಯೋಗ ಇದೆ. ನೀವೇನು ನಿರೀಕ್ಷಣೆ ಮಾಡ್ತಾಯಿದ್ರಿ ಉದ್ಯೋಗದಲ್ಲಿ, ಅವೆಲ್ಲವೂ ಲಾಭವಾಗುವಂಥ ಚಾನ್ಸಸ್ಸು ಭಾಳ ಚೆನ್ನಾಗಿದೆ. ಮತ್ತು ಹೊಸ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡ್ತಾಯಿದ್ರಿ, ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಮುಂದುವರಿಬೇಕು ಅಂತ. ಆ ಚಿಂತನೆ ಭಾಳ ಚೆನ್ನಾಗಿದೆ, ಪಾಸಿಟಿವ್ ಚಿಂತನೆ ನಿಮ್ಮದೆಲ್ಲ. ಅದು ಮಾಡಿ, ಯಾವುದೇ ಕಾರಣಕ್ಕೂ ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹಿರಿಯರ ಮೂಲಕ ದೊಡ್ಡವ್ರು ಎದುರಾಕೋಬೇಡಿ ಯಾರೇ, ಯಾಕೆಂದರೆ ಅವರಿಂದ ಶಾಪವನ್ನು ತಗೋಬೇಡಿ. ಗುರು ಹಿರಿಯರಿಂದ, ತಾಯಿ ತಂದೆಗಳಿಂದ, ಬಂಧುಗಳಿಂದ ಯಾರಿಗೂ ನೋವು ಕೊಡೋಕೆ ಹೋಗಬೇಡಿ. ಅವ್ರು ಏನಾದರೂ ಹ್ಞೂ ಅಂತ ಮುಂದಕ್ಕೆ ಹೋಗಿ, ಅದು ನಿಮ್ಗೆ ಒಳ್ಳೆಯದು. ಅವ್ರಿಗೇನಾದ್ರು ನೋವು ಕೊಟ್ಟು ಅವರಿಂದ ಶಾಪವನ್ನು ತೊಗೊಂಡ್ರೆ ಭಾಳ ಕೆಟ್ಟ ಫಲವನ್ನು ನೀವು ಅನುಭವಿಸ್ಬೇಕಾಗ್ತದೆ. ಮತ್ತು ನೀವು ಕೆಲಸಗಳಿಗೆ ಹಾಗೂ ಹೊಸ ಉದ್ಯೋಗಗಳಿಗೆ ಪ್ರಯತ್ನ ಪಟ್ಟರೆ ಉನ್ನತ ಅವಕಾಶಗಳು ಕಾಯ್ದಿದೆ. ನೀವು ಪ್ರಯತ್ನನೇ ಪಡಲ್ಲ, ನೋಡೋದೇ ಇಲ್ಲ, ಮುಂದೆ ಹೋಗೋಣದೇ ಇಲ್ಲ. ನೀವೆಲ್ಲ ಧನುಸ್ಸು ರಾಶಿ ಮುಂದೆ ಹೋಗಬೇಕು, ಪ್ರಯತ್ನ ಪಡಬೇಕು, ಅಭಿವೃದ್ಧಿಗೆ ಪಥಕ್ಕೆ ಮುಂದೆ ನಡೀಬೇಕು. ನಿಮಗೆ ಮುಂದೆ ಒಳ್ಳೊಳ್ಳೆ ಯೋಗ ಸಿಕ್ಕುತ್ತಂತ ಇದೆ ನಿಮ್ಮ ಜೀವನಗಳಲ್ಲಿ. ಎಲ್ಲ ಕೆಟ್ಟ ಫಲ ಪರಿಹಾರ ಆಗೋ ಕಾಲ ಆಗ್ತಾಯಿದೆ. ಉನ್ನತ ಉದ್ಯೋಗಗಳು ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಅಂಥ ಉದ್ಯೋಗಗಳು, ಒಂದು ಹೊರದೇಶಕ್ಕೆ ಹೋಗಿ ಉದ್ಯೋಗ ಮಾಡ್ಬೋದು ಅಂತಂಥ ಉದ್ಯೋಗ ಸಿಗ್ತಾಯಿದೆ. ಆದರೆ ನಿಮ್ಮ ಪ್ರಯತ್ನ ಇಲ್ಲ. ಸಾಕು ನನಗೆ ಇಷ್ಟೇ ಸಾಕು, ನಾನು ಹೀಗೆ ಇರ್ತೀನಿ, ಬಾವಿ ಕಪ್ಪೆ ಥರ ಕೆಲಸ ಮಾಡ್ತೀರಿ. ಆದಷ್ಟು ಉನ್ನತ ಉದ್ಯೋಗ ಪ್ರಯತ್ನ ಮಾಡಿರಿ, ಒಳ್ಳೆ ಉದ್ಯೋಗಗಳು ನಿಮಗೆ ಅವಕಾಶ ಚೆನ್ನಾಗಿದೆ. ಯಾಕೆ ಬರ್ತಾಯಿದೆ ನಿಮಗೆ ಇದೆಲ್ಲ ಅಂದರೆ, ಈ ಫೆಬ್ರವರಿ ತಿಂಗಳಲ್ಲಿ ರವಿಯ ಅನುಗ್ರಹ ಚೆನ್ನಾಗಿದೆ. ಆ ರವಿಯ ಅನುಗ್ರಹ ಚೆನ್ನಾಗಿದ್ದಾಗ ರಾಜಕಾರ್ಯಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ನೌಕರಿಗಳಲ್ಲಿ ಒಳ್ಳೆ ಫಲ ಸಿಗತ್ತೆ. ದೇವರು ಕೊಡ್ತೀನಿ ಅಂದಾಗ ನೀವು ಕಣ್ಣು ಮುಚ್ಕೊಂಡು ತಗೋಬೇಕು. ಸೊ ನೀವು ಕಣ್ಣು ಮುಚ್ಕೊಂಡು ಹೋದರೆ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಆ ಒಂದು ರವಿ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗಂತೂ ಶುಭವಾರ್ತೆಗಳು ಭಾಳ ಭಾಳ ಬೆಲೆ ಸಿಗ್ತದೆ ನಿಮಗೆ. ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲವಾದಂಥ ಯೋಗ ಸಿಗ್ತಾ ಇದೆ. ಆದರೆ ಯಾರು ಧನುಸ್ಸು ರಾಶಿಯವರ ಪತ್ನಿ ಇದ್ದರೆ ಅವ್ರು ಸ್ವಲ್ಪ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಅದು ಹುಷಾರಾಗಿರಬೇಕಾಗ್ತದೆ. ಮತ್ತು ವಿವಾಹಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಧನುಸ್ಸು ರಾಶಿಯವರು, ಅವರಿಗೆ ವಿವಾಹಾದಿಗಳು ಕೂಡಿ ಬರುವಂಥ ಕಾಲ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಉದ್ಯೋಗ ನಿಮಿತ್ತ ನಿಮಗೆ ಟ್ರಾನ್ಸ್ಫರ್ಗಳಾಗ್ತಾ ಇರ್ತದೆ, ಪ್ರಯಾಣ ಉಂಟಾಗ್ತದೆ, ಹೋಗಿ ಬರಬೇಕು ನೀವು.
ಯಾಕೆ ನಿಮ್ಮನ್ನು ಒಂದು ಟೆಸ್ಟ್ ಮಾಡಿಕೊಡ್ತಾರೆ. ಇವಾಗ ಎಲ್ಲೆಲ್ಲಿ ಹೋಗಿ ಕೆಲಸಗಳು ಮಾಡ್ಕೊಂಬರ್ತೀರೋ ಆ ಕೆಲಸಗಳಲ್ಲಿ ನೀವು ಧನಲಾಭ ಮತ್ತು ಒಳ್ಳೆಯ ಅಧಿಕಾರವನ್ನು ತೋರಿಸಿದ್ರೆ ಅನುಕೂಲ ಆಗ್ತದೆ ನಿಮಗೆ. ಧನಲಾಭ ಇರ್ತದೆ, ಅಧಿಕಾರ ಯೋಗ ಇರ್ತದೆ, ಅದನ್ನು ಪ್ರಯಾಣ ಉಂಟಾಗ್ತದೆ. ಹೋಗಪ್ಪ ಪ್ರಯಾಣ ಯಾರು ಹೋಗ್ತಾರೆ ಯಾರು ಹೋಗಲ್ಲ ಅಂತ ಕಷ್ಟ ಆಗ್ತದೆ. ಅದಕ್ಕೆ ಪ್ರಯಾಣ ಬಂದರೆ, ಉದ್ಯೋಗ ನಿಮಿತ್ತ ಬಂದರೆ ಹೋಗಬೇಕಾಗ್ತದೆ. ಭೂಮಿ ಮನೆಯನ್ನು ಸಂಪಾದನೆ ಮಾಡುವಂಥ ಯೋಗ, ಸೈಟ್ಗೆ ಇಟ್ಕೊಳ್ಳುವಂಥ ಯೋಗನೂ ಚೆನ್ನಾಗಿದೆ ನಿಮಗೆ. ದುಡಿಮೆ ಮೇಲೆ ಸದಾ ನಿರತರಾಗಿರ್ತೀರಿ, ಮಾಡೋ ಕೆಲಸ ಮಾಡೋದಿಲ್ಲ, ಇಷ್ಟೇ ಸಾಕು ಅಂತ ಒಂದೇ ಕಡೆ ಕೂತ್ಬಿಡ್ತಾರೆ. ಪ್ರಯತ್ನವನ್ನು ಮಾಡಿ, ಒಳ್ಳೊಳ್ಳೆ ಜಾಬ್ ಸಿಗತ್ತೆ, ಒಳ್ಳೆ ಸ್ಕೇಲ್ ಬರ್ತದೆ, ಒಳ್ಳೆ ಪೊಸಿಷನ್ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ ರವಿಯಿಂದ. ಸ್ವಲ್ಪ ಮುಂಗೋಪಿಗಳು ನೀವೆಲ್ಲ, ಸ್ಟ್ರೈಟ್ ಮಾತಾಡ್ಬಿಡುತ್ತೆ ಕೆಲವು ವಿಚಾರ, ಆ ಮುಂಗೋಪವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಹೋಗ್ರಿ. ಆರೋಗ್ಯದಲ್ಲಿ ಸ್ವಲ್ಪ ಆವಾಗವಾಗ ಏರುಪೇರುಗಳಾಗ್ಬಿಡ್ತದೆ, ಸ್ವಲ್ಪ ಸಣ್ಣ ಪುಟ್ಟಗಳು, ಎಂಥ ದೊಡ್ಡದು ಯಾವುದಾಗೋದಿಲ್ಲ ನಿಮಗೆ. ಹಣದ ವಿಷಯದಲ್ಲಿ ಆಗಾಗ ಮನೇಲಿ ಜಗಳ ಮಾಡ್ಕೊತೀರಿ, ಸಣ್ಣ ಪುಟ್ಟ ಸಣ್ಣ ಸಣ್ಣ ಚಿಲ್ಲರೆ ಗಲಾಟೆ ಮಾಡ್ಕೊತೀರಿ, ಅವೆಲ್ಲ ಬಿಡಬೇಕು ನೀವು. ಸುಖ ಜೀವನಕ್ಕಾಗಿ ಕಷ್ಟ ಬಿದ್ದು ಹಗಲಿರುಳು ದುಡಿಯುವಂಥ ಯೋಗ ಇದೆ. ಸುಖವಾಗಿರ್ತೀರ, ಕಷ್ಟ ಬಿದ್ದು ದುಡಿದು ದುಡಿಯುತ್ತೀರ. ಮತ್ತು ಬಂಧುಗಳು ಸಹ ನಿಮಗೆ ಸಹಕಾರ ಮಾಡ್ತಾರೆ ನಿಮಗೆ ಈ ತಿಂಗಳಲ್ಲಿ ಸಹಾಯ. ಅಲ್ಲಿ ಕೆಲಸ ಇದೆ, ಇಲ್ಲಿ ಇಂಟರ್ವ್ಯೂ, ಅಲ್ಲೋಗು ಇಲ್ಲೋಗು, ಡ್ರಾಪ್ ಕೊಡು, ಏನೋ ಗಾಡಿ ಕೊಡು, ಏನೋ ಮಾಡಿ ಸಹಾಯ ಬಂಧುಗಳಿಂದ ನಾನಾ ರೀತಿ ಸಹಾಯ ಸಿಗ್ತಾ ಇದೆ. ಅದನ್ನು ತೊಗೊಂಡು ನೀವು ಹೊಸ ಹೊಸ ಉದ್ಯೋಗವನ್ನು ತಗೋಬೇಕಾಗ್ತದೆ. ಮತ್ತು ಎಲ್ಲರನ್ನು ಚೆನ್ನಾಗಿ ನೋಡ್ಕೊತೀರ ನೀವು, ಮನೆಯೊಳ ಫ್ಯಾಮಿಲಿ ಕುಟುಂಬದಲ್ಲಿ ಆಧಾರ ಚೆನ್ನಾಗಿದೆ ನಿಮ್ಮಲ್ಲಿ, ಒಳ್ಳೆಯ ಆಧಾರವನ್ನು ಮಾಡ್ಕೊತೀರಿ ಎಲ್ಲರಿಗೂ. ಮತ್ತು ತಂದೆಯ ಕೆಲಸ ಕಾರ್ಯಗಳಿಗೂ ಸಹ ಸ್ವಲ್ಪ ಸಹಾಯ ಮಾಡ್ತೀರಿ. ತಂದೆಗೂ ಸಹ ಏನೋ ಒಂದು ಉದ್ಯೋಗ ಏನೋ ಬಿಸ್ನೆಸ್ ಮಾಡ್ತಾ ಇರ್ತಾರೆ ತಂದೆಗೆ, ಅದಕ್ಕೂ ನೀವು ಸಹಾಯವನ್ನು ಮಾಡ್ತೀರಿ, ಮಾಡ್ಬೋದು. ನಿಮ್ಮ ಸಹಾಯದಿಂದ ಸೋದರ ಮಾವನಿಗೂ ಅಭಿವೃದ್ಧಿ ಆಗ್ತದೆ, ಸೋದರ ಮಾವನಿಗೂ ಸಹಾಯ ಅನುಕೂಲ ಆಗ್ತದೆ, ಅವನಿಗೂ ನೀವು ಸಹಾಯ ಹೆಲ್ಪ್ ಮಾಡೋಕ್ಕೆ ಅಂತ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ಸೊ ಮಕ್ಕಳಿಗೋಸ್ಕರ ಸ್ವಲ್ಪ ಸಾಲ ಮಾಡ್ಕೊಂಬಿಡ್ತೀರ, ಸ್ವಲ್ಪ ನೋಡಿಕೊಂಡು ಸಾಲವನ್ನು ಮಾಡಬೇಕಾಗ್ತದೆ. ವ್ಯಾಪಾರಸ್ಥರಿಗೆ ಹಾಗೂ ವ್ಯವಹಾರಸ್ಥರಿಗೆ ಅಧಿಕ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಆ ಪವರ್ is good, ಯಾಕೆಂದರೆ ನಾಲ್ಕನೇ ಮನೆಯ ಶುಕ್ರನ ಪವರ್ ಆಗಿರ್ತದೆ. ಮತ್ತು ಉದ್ಯೋಗ ನಿಮಿತ್ತ ನಿಮ್ಮ ಒಳ್ಳೆ ಪ್ರತಿಭೆಗಳು, ಉದ್ಯೋಗದಲ್ಲಿ ನಿಮ್ಮ ಪ್ರತಿಭೆಗೆ ತಕ್ಕ ಫಲ ಕೊಡ್ತಾರೆ, ಒಳ್ಳೆ ಫಲವನ್ನು ಕೊಡ್ತಾರೆ ಉದ್ಯೋಗದಲ್ಲಿ. ಹಾಗಾಗಿ ಅದು ಒಳ್ಳೆ ಉದ್ಯೋಗ ನೀವು ಹುಡುಕೋಬೇಕು, ಎಷ್ಟು ಅಷ್ಟೇ ಮಾಡಿದ್ರೆ ಪ್ರಯೋಜನ ಬರೋದಿಲ್ಲ ಹಾಗೆ. ಮತ್ತು ಸಭೆ ಸಮಾರಂಭಗಳಲ್ಲಿ ನಿಮಗೆ ಹೆಚ್ಚಿನ ಗೌರವ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸಾಲದ ವಿಚಾರದಲ್ಲಿ ಹಾಗೂ ಜಾಮೀನು ವಿಚಾರದಲ್ಲಿ ಹೋಗಬಾರ್ದು, ನಿಮಗೆ ತೊಗೊಳ್ಳೋಕ್ಕಾಗಲ್ಲ, ನೀವು ದುಡ್ಡು ಕೊಟ್ಬಿಡ್ತೀರಷ್ಟೇ, ವಾಪಸ್ ತೊಗೊಳ್ಳೋದು ಭಾಳ ಕಷ್ಟ ನಿಮ್ಮ ಜೀವನಗಳಲ್ಲಿ, ಕೊಡೋಕ್ಕೆ ಹೋಗಬಾರ್ದು. ಸೊ ನಿಮ್ಮ ಪತ್ನಿಯ ಮೂಲಕ ಸ್ವಲ್ಪ ವಿಪರೀತ ಖರ್ಚುಗಳಾಗ್ಬಿಡ್ತದೆ, ಹೆಂಡತಿ ಅದಕ್ಕೆ ಹಾಳು ಮೂಳು ಖರ್ಚು ಮಾಡೋಕೆ ಬರ್ತಾರೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಪ್ರತಿ ವಿಚಾರದಲ್ಲಿ ಸ್ವಲ್ಪ ಮುಂದಾಲೋಚನೆ ಮಾಡಿರಿ, ಮುಂದಾಲೋಚನೆ ಮಾಡಿ ಮುಂದುವರಿರಿ. ನಾನು ಹೇಗಿರಬೇಕು ಇನ್ನೇನಿರಬೇಕು ಅಂತ ಅದು ನಿಮ್ಮ ಕೈಗೂಡ್ತದೆ. ಮತ್ತು ಉದ್ಯೋಗದಲ್ಲಿ ಬದಲಾವಣೆಗೆ ಒಳ್ಳೆಯ ಸದಾವಕಾಶ ಈಗ ಶುರು ಆಗ್ತಾ ಇದೆ, ಮಾಡಬೇಕು ಅಂದ್ರೆ ಈಗ ಮಾಡ್ಕೋಬೇಕಾಗ್ತದೆ. ಮತ್ತು ಹಣದ ಖರ್ಚಿನ ಬಗ್ಗೆ ನಿಗಾ ವಹಿಸಿ, ಹೆಂಗನ್ನ ಖರ್ಚು ಮಾಡೋಕೆ ಬರ್ತಾರೆ, ದುಂದು ವೆಚ್ಚ ಮಾಡೋಕೆ ಬರ್ತೀರ, ಅವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ನೀವು ಇರುವ ಜಾಗದಲ್ಲಿ ಹೆಚ್ಚು ಅನುಕೂಲ ಕಂಡು ಬರಲ್ಲ ನಿಮಗೆ, ಅರ್ಥ ಎಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಲ್ಲಿ ಹೆಚ್ಚು ಅನುಕೂಲ ಬರಲ್ಲ, ನಿಮ್ಮ ಚೆನ್ನಾಗಿ ದುಡಿಸ್ಕೊಂಡ್ರೆ ಅಷ್ಟೇ ಅವರು ಬೆಲೆ ಕೊಡಲ್ಲ. ಹಾಗಾಗಿ ಆ ಕೆಲಸವನ್ನು ಬದಲಾವಣೆ ಮಾಡ್ತಾ ಹೋದರೆ ಅಭಿವೃದ್ಧಿ ನೋಡ್ತೀರ, ಇಲ್ಲಾಂದರೆ ಅಷ್ಟೇ ಸಂಬಳ ಅಷ್ಟೇ ವ್ಯವಹಾರ ಇರಬೇಕಾಗ್ತದೆ.
ಹಾಗಾಗಿ ಉದ್ಯೋಗ ಬದಲಾವಣೆ ಬಗ್ಗೆ ಸ್ವಲ್ಪ ಯೋಚನೆ ಮುಂದುವರಿಯಿರಿ ನೀವು. ಮತ್ತು ಹೊಸ ಪ್ರಪಂಚದ ಬಗ್ಗೆ ತಿಳ್ಕೊಳ್ರಿ, ನೀವು ಮುಂದುವರಿರಿ. ಹೊಸ ಪ್ರಪಂಚ ಇನ್ನು ನಾನು ನಿಮ್ಮ ವಿದ್ಯೆಗೆ ಬುದ್ಧಿಗೆ ಒಳ್ಳೆ ಒಳ್ಳೆ ಅವಕಾಶ ಕೂಡಿ ಬರ್ತದೆ. ನೀವು ಅದನ್ನು ನೋಡ್ತಾನೆ ಇಲ್ಲ, ಹೊಸ ಪ್ರಪಂಚ ಕಡೆ ಕಾಲಿಡ್ತಾನೆ ಇಲ್ಲ, ನೋಡ್ತಾನೆ ಇಲ್ಲ. ನೀವೆಲ್ಲ ನೀವಿಷ್ಟೇ ಸಾಕೊಂಡಿದ್ದೀರ. ಹಾಗಾಗಿ ಧನುಸ್ಸು ರಾಶಿಯವರು ಹೊಸ ಪ್ರಪಂಚದ ಬಗ್ಗೆ ಹೆಜ್ಜೆ ನೆಡ್ರಿ. ಹೊಸ ಹೊಸ ವ್ಯವಹಾರ, ಹೊಸ ಕೆಲಸ ಕಾರ್ಯ, ಹೊಸ ಉದ್ಯೋಗಕ್ಕೆ ಪ್ರಯತ್ನವನ್ನು ಮಾಡ್ತಾ ಬನ್ನಿ. ಫೆಬ್ರವರಿಯಿಂದ ಉನ್ನತವಾದ ಉದ್ಯೋಗಗಳು ಹೊರದೇಶದಲ್ಲೂ ಸಿಗುತ್ತದೆ, ಇಲ್ಲೂ ಸಿಗುತ್ತದೆ. ನೀವು ಪ್ರಯತ್ನ ಮಾಡಬೇಕಷ್ಟೆ. ನಿಮ್ಮ ಪ್ರಯತ್ನ ಇಲ್ಲದೆ ಯಾವುದು ಸಫಲವಾಗೋದಿಲ್ಲ. ಆದ್ದರಿಂದ ನಿಮಗೆ ಫೆಬ್ರವರಿ ತಿಂಗಳು ಬಹಳ ಉತ್ತಮದಾಯಕನೇ. ಹಾಗಾಗಿ ಗುರುಬಲ ಎಲ್ಲ ನಿಮಗೆ ಸ್ವಲ್ಪ ಗುರು ಶಾಂತಿಯನ್ನು ಮಾಡಿಕೊಳ್ಳಿ. ಗುರುವಿನ ಅಷ್ಟೋತ್ತರವನ್ನು ಪ್ರತಿ ಗುರುವಾರ ಪ್ರಾರ್ಥನೆ ಮಾಡಿ, ಅಷ್ಟೋತ್ತರವನ್ನು ಪಾರಾಯಣ ಮಾಡಿ ಮತ್ತು ಗುರು ಚರಿತ್ರೆಯನ್ನು ಓದ್ಕೊಳ್ಳಿ. ನಿಮ್ಮ ನಿಮ್ಮ ಗುರುಗಳನ್ನು ಸೇವೆ ಮಾಡಿ, ನಿಮ್ಮ ಗುರುಗಳ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳಿ. ಪ್ರತಿ ಗುರುವಾರ ಹೋಗಿ ನೀವು ನಿಮ್ಮ ಗುರುಗಳ ನಮಸ್ಕಾರ ಮಾಡ್ಕೊಂಬನ್ನಿ. ಇವೆಲ್ಲ ಗುರುವಿನ ಅನುಗ್ರಹ ಆಗ್ತದೆ. ಹಾಗಾಗಿ ಗುರುವಿನ ಅನುಗ್ರಹದಿಂದ ಧನುಸ್ಸು ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಬಹಳ ಉತ್ತಮ ಫಲವನ್ನು ನಿರೀಕ್ಷಣೆ ಮಾಡಬಹುದು. ನಮಸ್ಕಾರಗಳು.